ಎಲ್ಲ ತರ ಹೊಂದಿರಬೇಕು.
ಹೌದು.
ಅದಕ್ಕೆ ಹಾಡಿಕೆ ಮಾಡೋಣ ಕೆತ್ತಾರ.
ಹಾ
ಬಿಟ್ಟುಕೊಟ್ಟು ನಮ್ಮ ನಮ್ಮ ಇದ್ರ ವಾಡ್ಯಾಗ ಡೋಗಿದಿ ನಮ್ಮ ಮಾತು ಇನ್ನೊಂದು ಮಾತು ಹೇಳೇನಿಪ್ಪ, ನಿನಗ ನಿನಗ ಲಕ್ಷ್ಯ ಇಲ್ಲ.
ಹಾ ಯಾವ್ದ?
ಏ ಮಸೀಬ್ನಾಳ ಹೆಣ್ಣು ನಾಯಿ, ನೀ ಎಟ್ಟು ಮಾಡಿದ್ರೆ ಹೆಣ್ಣು ನಾಯಿ ಇದೀಯ?
ಹಾ ಹಾ ಅವನ್ ಗಂಡ ನಾಯಿ
ಹೆಣ್ಣು ನಾಯಿ ಮಾಡೋದಗದ ನಿನ್ನ ಗಂಡ ನಾಯಿಗೆ ನೇಗಿಲ್ಲ ಲೇ ಕಂಬೋಗಿ ನಾಯಿ,
ಹೆಂಗ
ನಿನಗ ನೇಗಿಲ್ಲ ದಗದ.
ಹೆಂಗ?
ಬ್ಯಾಟಿ ಆಡ್ಬೇಕಂತ ಹೇಳಿ ನಿಮ್ಮಂತವ್ರ ಒಂದ್ ಎರಡು ನಾಯಿ ಸಾಕಿದ್ರಿ.
ನನಗ ಬ್ಯಾಟ್ಯಾಗ ಪಕ್ಕಾ ಮಾಹಿತಿ ನಾಯಿ.
ಈಗ ನಾ सांगतो की मी सांगतो, तुम्ही ಒಟ್ಟ गप्प बसून ऐका, दंगा करायचं नाही.
ಹಾ ಹಾ ಹಾ
मी सांग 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 सांगतो ಎಲ್ಲ सांगतो सगळं.
ಹಾ ಹಾ ಹೆಂಗ?
ನಾವು ಥೊಡೆ ಥೊಡೆ ಅದೀವ್ರ ಮತ್ತೆ ಪಕ್ಕ ಇಲ್ಲ.
ಹಾ ಹಾ ಹೌದು.
ಅದಕ್ಕ ಒಟ್ಟು ಹೆಣ್ಣು ನಾಯಿ ಗಂಡ ನಾಯಿ ಬದಲ್ ನಡ್ದದ. ಇವ್ ಗಂಡ ನಾಯಿ ದೊಡ್ಡದ ಅಂತ ಹೇಳ್ತಾನ.
ಹಾ
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು.
ಎರಡು ಹಾ
ಎರಡು ನಾಯಿ ಸಾಕಿದ್ರು. ಅಡಿವ್ಯಾಗ ಹೋದ್ ತಗೊಂಡು ಹೋದ್ರ ಎರಡು ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು. ಅಡಿವ್ಯಾಗ ಮಲ ಹ್ಞೂ ಮಲ ಎದ್ದತರಿ,
ಮಲ ಏತಿತ್ತ ಮಲ ಎಬ್ಸಾಣ ಮತ್ತ.
ಮಲ ಎಬಿಸಿ ಬಿಟ್ರು.
ಹಾ ಎರಡು ನಾಯಿ ಬಿಟ್ರ
ಮಲ ಎಬಿಸಿರು, ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು.
ಬಿಟ್ರ
ಮಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು. ಬರ ಹೋಗಿ ಬ್ಯಾಟಿ ಮಾಡಿತ್ ಯಾವುದು? ಹೆಣ್ಣು ನಾಯಿ.
ಏ ಅದ ಮಲ ಬಡಿದ.
ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಹಾ
ಇದು ಗಂಡ ನಾಯಿ ಮಾಡ್ಲಿಲ್ರಿಯಪ್ಪ.
ಏ
ಇದು ಯಾಕೆ ಮಾಡ್ಲಿಲ್ರಿ?
ಯಾಕ
ಹೆಚ್ಚು ಓಡ್ತಿತ್ತು ಕರೆ, ಇದಕ್ಕೆ ಜೋಡ್ನ ವಾಜ
ಜೋಡ್ನ ವಾಜಾಗ್ಯಾವು.
ಬಾರದಾನ ವಾಜಿ ಆಗ್ಯದು ರೀ. ಓಡದಾಗ ಇದಕ್ಕೆ ನೀ ಹೇಗಲಿಲ್ರಿ.
ಆ ಹಂಗ್ಯಾಂಗ ಅದಿತ್ತ ಅದಾಗದ.
ಸುಮ್ಮೊಂದು ವಾಟದ ವಾರಿ ನೋಡ್ತು, ಮೂರು ಜೋತ್ ಬಿಟ್ಟುಕೊಂಡು ವಾಟದ ವಾರಿಯಾಗ ಸುಮ್ಕೊಯ್ತು.
ಹೌದ.
ಮೂರು ಅಂದ್ರೆ ತಿಳಿದಿರ್ಬೇಕ್ರಲ್ಲೇ.
ಏ ಆಟ ಬ ಶಾಣೆ ಅದ ಆಟ.
ನಡೀರಿ. ಓದೆ ನೋಡ ದೇವಿ ಚರಿತ್ರೆ ಹದಿನೆಂಟನೆಯ ಅಧ್ಯಾಯದ. ಏ ಶುಂಭ ನಿಶುಂಭರನ್ನು ದೈತ್ಯರಾಗ್ಯಾರ ಉತ್ಪನ್ನ, ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳ್ರಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿವಾಚೆ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರನ.
ದೇವಿಗಿನಿಂದ ಆಡಿದವ್ರ ಮನೆ ದೀಪ ಕಂಡ ನಾಗತಾತೆ. ಏ ದೇಗಲಾಗೋದ ಅವನ ಮನೆ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮ ಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ತುಂಬ ಇವ್ರ ಪಾಪ ಆಗಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮೀನ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೇತು. ಏ ನೀ ಹುಟ್ಟಿ ಬರಿ ಬರಿ ಹೋಗಾರ್ದರ್ಗಪ್ರಿ ಅವ್ರೊಂದ್ ಜರ ಅವರು ಪಾಪ ಅವ್ರು. ತುರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ. ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪಣ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕಾರ ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ? ನಾ ಕೇಳಿದಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೋರ ಹರಿದ ಸಾ ಬಪ್ಪರೆ ಬಾದೋರ ಹರೆ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದ ಸ ಆ ಆ ಬಪ್ಪರೆ ಬಹಾದೂರ ಹರಿದ.
ಬಾಪಾರೆ ಬಹಾದೂರ ಹರದಾಸ,
ರೇಣುಕನ ಮೊದಲಿನ ನಾಮಕರಣೇನು, ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು. ರೇಣುಕನ ಮೊದಲಿನ ನಾಮಕರಣೇನು, ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಒಟ್ಟ ಮಳಿ ಬಿಡಲಿಲ್ಲ, ಮರ್ದ ಕೇಳ ಮಳಿ ಮಾತ್ರ ಬಿಡಲಿ. ಸ್ವಾಂಡೈತಿ ಆನೀದು ಕಣ್ಣೈತೆ ಗೋಗೆ, ಕಿವಿ ಐತೆ ಸ್ವಾಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತೆ ಕಾತೇದು ಗುಣವಂತೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕಾಣೆಂದು, ಶರೀರ ಮನುಷ್ಯಂದು ತಮ್ಮ. ಬಾದ್ಮೆ ಬಾದ್ಮೆ ಏ ಯಾವ ಪ್ರಾಣಿ ಭೂಮಿ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಂಗ ಹಾ
ಒಟ್ಟು ಮೊಳಕಾಲ ಗಣಸರಟ್ಟ ಊರ್ತಾರ ನಂಗ ಅವಂಗೊಂದು ಭ್ರಮೆ ಆಗ್ಯದ.
ಹಾ
ಇರ್ಲಿ, ಮಳಿನೂ ಖರೆ ಆತೈತಿ ಅದು. ಹೌದು, ಹುಟ್ಟ್ರೆ ಹುಟ್ಟಬೇಕ ಮಗಳು ಇಂತಕಿ ಭೂಮಿ ತಲೆ ಮ್ಯಾಗ ಆತೈತಿ ಅದು.
ಹಾ
ಇದು ಮಾಡಾಗಿದ್ರ ಮಾರಿಗೆ ಒಂದು ಹಣೀರಿ ಬಂದಿತ್ತ ನೋಡು ಮಳಿ. ಹಂಗ ದಯವಿಟ್ಟು ದನಿಗೆ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ
ಪಕ್ಕಾ ಹಾಡಿನ ರಸ ರಸ ಈಗ ತಗೊಂಡತೆ ನೋಡ್ರಿ ರಸ.
ಹಾ
ಈಕಿಗೆ ಆಗೋದಿಲ್ಲ ದಗದಾತಿ ಈ ಲೆಕ್ಕಲೆ ತಿಳಿದ ನಾನು ಇರಿಸಿದ ಮ್ಯಾಗ ಮೊಳಕಾಲು ಊರಿದಿ.
ಮುಗುರಿದ.
ನಾ ಮಾಡಿದ ದಗದ ನೀ ಮಾಡಬಾರ್ದ.
ಹೆಂಗ?
ಹೆಂಗ? ಈಗ ನೀ ಮೊಳಕಾಲು ಊರಿಯದಿ, ಹಾ ನಾನು ಮೊಳಕಾಲು ಊರೇ ಡಪ್ಪು ಬಾರಿ ತೋರಿಸ್ತೀನಿ ನಿನಗ.
ಹಾ ಹಾ ಹಾ
ಇನ್ನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿತ್ತು ನೀ ಹಾಡಿಕೆ ಮಾಡೋದಂತ.
ಹಾ ಹೌದಾ?
ಹೆಂಗ್ರಿ ನಡಿಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ ಬಪ್ಪರೆ ಬಾದೋರ
ಹರಿದಾಸ ನಾ ಕೇಳಿದಲ ಲೇಲ ಬಪ್ಪರೆ ಬಾದ ಹರಿದಾಸ ಬಪ್ಪರೆ ಬಾದ ಹರಿದಾಸ.
ಸ್ವಾಂಡತಿಯ ನೀದು ಕಣ್ಣತೆ ಹೋಗೇದು ಕಿವಿಯತೆ ಕಾತೇದು ಗುಣವಂತೇದು. ಸ್ವಾಂಡತಿಯ ನೀದು ಕಣ್ಣೈತೆ ಗೋಗೇದು ಕಿವಿಯತೆ ಕಾಪೇದು ಗುಣವಂತ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಹೋಮ, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣಿಂದು ಯಾವ ಪ್ರಾಣಿ ಭೂಮಿಯ ಮ್ಯಾಲ. ಏ ಹಲಕಟ್ಟ ಹರದೇಶಿ ತಲಿ ಕೆಟ್ಟ ಪರದೇಶಿ ನಿನಗ್ಯಾವ ಕಲಿಶಾನು ಹೇ ಸಿ ಆ ಹಾ ನಿನಗ್ಯಾವ ಕಲಿಶಾನೋ ಹೇ. ಏ
ಅಲಕಟ್ಟ ಹರದೇಶ ನರೆ ಕೆಟ್ಟ ಪರದೇಶ ನಿನಗ್ಯಾವ ಕಲೇಶ ಏಷ ನಿನಗ್ಯಾವ ಕಲೇಶ ಏಷ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರ ಭೇಟಿ ಕಟ್ಟಿದ ಗಂಗಾಯ ಮನಮೋ. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದರ ಭೇಟಿ ಕಟ್ಟಿದ ಗಂಗಾಯ ಮನಮೋ. ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದ ಆಗಲ ಎಷ್ಟ ಹರದಾರೆ, ಏಸ ದಿವಸಿನಲ್ಲಿ ಸೇತುವೆ ಮುಗಿತು ಉದ್ದ ಆಗಲ ಎಷ್ಟ ಹರದಾರೆ ಗ್ರಂಥದೋಳು ಬರದಿಟ್ಟಾರ ಕೊಲ್ಲ.
ಮುಗಿತು. ಕೇಳಿದಲ ಲೇಲ ಬಪ್ಪರೆ ಬಾರ ಹರಿದಾಸ ಬಪ್ಪರೆ ಬಾರ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿದ.
ಕೇಳಿದಲ ಲೇಲ ಬಪ್ಪರೆ ಬಹಾದೂರ್ ಹರಿದಾಸ, ಬಪ್ಪರೆ ಬಹಾದೂರ್ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ ಜತ.
ಜತನ
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ.
ಜತನ
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ ಬಂದ ಕಷ್ಟ ಎಲ್ಲ
ಕೇಳಿದಲ ಹೇಳಲೇಲ ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೋರ ಹರಿದ,
ಬಪ್ಪರೆ ಹರಿದಾಸ.
ಬಾದೋರ
ಕೇಳಲ
ನೀ ಹೇಳಲಿಲ್ಲ. ಬಪ್ಪರೆ ಬಾದೋರ ಹರಿದ, ಬಪ್ಪರೆ ಬಾದೋರ.
ಹರಿದಾಸ.